ಆರ್ಥಿಕ ನ್ಯಾಯ ಇದರ ಬಗ್ಗೆ ಪ್ರಜ್ಞೆಯನ್ನು ಕುರಿತು ವಿಚಾರ ಮಂಡಿಸಬೇಕು ಅಂತ ಹೇಳುವಂಥದ್ದು. ಅಂದರೆ ಪರಶುರಾಮ್ ಅವರು ಇಲ್ಲಿರುವಂಥ ಅನೇಕ ಒತ್ತಾಯಗಳನ್ನು, ಮನವಿಗಳನ್ನು ಇಡುವಂಥ ಕೆಲಸವನ್ನು ಮಾಡಿದರು. ಯಾಕಂದರೆ ನನ್ನೊಂದಿಗೆ ಬಹಳ ಸಕ್ರಿಯವಾಗಿ ಚುನಾವಣೆಯ ಸಂದರ್ಭಕ್ಕಿಂತ ಮೊದಲೇ ಕೆಲಸ ಮಾಡಿರುವಂಥವ್ರು ಪರಶುರಾಮ್ ಅವರು. ಅದರಿಂದ ಬಹುಶಃ ಅವರು ಅವತ್ತಿಂದ ಕೇಳ್ತಾ ಬಂದಿರುವಂಥ ಹಲವಾರು ಒತ್ತಾಯಗಳನ್ನು ಮತ್ತೆ ಪುನರುಚ್ಚಾರ ಮಾಡಬೇಕು ಅಂತ ಹೇಳುವಂಥ ರೀತಿಯಲ್ಲಿ ಅವರು ದೃಷ್ಟಿಯಿಂದ ಅವರು ಇವತ್ತು ಅದನ್ನು ಹೇಳಿದ್ದಾರೆ. ಹಲವಾರು ಸಮಸ್ಯೆಗಳು ಕೊಡಗಿನಲ್ಲಿ ಕಾಡ್ತಾ ಇದೆ ಜನರನ್ನು. ಅದರಲ್ಲೂ ಶೋಷಿತರಿಗೆ, ದಲಿತರಿಗೆ, ಅಲ್ಪಸಂಖ್ಯಾತರಿಗೆ, ಹಿಂದುಳಿದ ವರ್ಗದವರಿಗೆ, ಎಲ್ಲದಿಂದ ಮೀರಿ ಬಡವರಿಗೆ ತಮ್ಮದೇ ಆದಂಥ ಸಮಸ್ಯೆಗಳು ಹಲವಾರು ದಶಕಗಳಿಂದ, ಕಾರಣಾಂತರಗಳಿಂದ, ಯಾಕಂದರೆ ನಾನು ರಾಜಕೀಯ ಮಾತಾಡೋದಕ್ಕೆ ಹೋಗೋದಿಲ್ಲ, ಇಲ್ಲಿ ಈ ವರ್ಗದ ಜನರನ್ನು ಅಭಿವೃದ್ಧಿಯಿಂದ ದೂರ ಇಡುವಂಥ ಕೆಲಸ ನಡೀತಿದೆ. ಇದನ್ನು ನಾವು ಒಪ್ಪಲೇಬೇಕಾಗುತ್ತೆ. ಇವತ್ತು ನಾನು ಹಲವಾರು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದೇನೆ. ಎಲ್ಲೆಲ್ಲೂ ಒಂದು ಬಹಳ ಗಮನಾರ್ಹ ಅಂತ ಹೇಳಿದ್ರೆ, ಸಮಾಜದ ಮುಖ್ಯ ವಾಹಿನಿಯಿಂದ, ಅವಕಾಶಗಳಿಂದ ವಂಚಿತವಾಗಿರುವಂಥ ವರ್ಗ ಏನಿದೆ, ಅವರನ್ನು ಇನ್ನೂ ಅದರಿಂದ ದೂರ ಇಡಬೇಕು ಅಂತ ಹೇಳುವಂಥ ರೀತಿಯಲ್ಲೇ ಆಡಳಿತ ಈ ಭಾಗದಲ್ಲಿ ನಡೆದಿದೆ ಬಹಳಷ್ಟು ವರ್ಷಗಳಿಂದ. ಆದರೆ ಚುನಾವಣೆ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಬಂದಾಗ ಸಮಾನತೆಯ ಸಮಾಜ ನಿರ್ಮಾಣದ ಕಲ್ಪನೆಯನ್ನು ಕಟ್ಟಿ ಈ ರಾಜ್ಯದಲ್ಲಿ ಮತ್ತೊಮ್ಮೆ ಕಾಂಗ್ರೆಸ್ ಸರ್ಕಾರ ಸ್ಥಾಪನೆ ಆಗಬೇಕು, ಮತ್ತೊಮ್ಮೆ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಸ್ಥಾಪನೆ ಆಗಬೇಕು ಅಂತ ಹೇಳಿ ನನ್ನಂಥವರು ಮತ್ತು ವೇದಿಕೆಯ ಮೇಲಿರುವಂಥವರು, ಮುಂಭಾಗದಲ್ಲಿರುವಂಥ ಅನೇಕರು ಕೈ ಜೋಡಿಸಿ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ಬಹಳ ಹೆಮ್ಮೆಯಿಂದ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಈ ರಾಜ್ಯ ಸರ್ಕಾರ ಕೊಟ್ಟಂಥ ಅನೇಕ ಯೋಜನೆಗಳು ಎಲ್ಲವೂ ಕೂಡ ಸಂವಿಧಾನದ ಆಶಯವನ್ನು ಎತ್ತಿಡಿದು ಸಮಾಜದಲ್ಲಿ ಮತ್ತೊಮ್ಮೆ ಸಮಾನತೆ ನಿರ್ಮಾಣದ ಕಡೆ ಚಿಂತನೆ ನಡೆದಿದೆ ಅಂತ ಬಹಳ ಹೆಮ್ಮೆಯಿಂದ ಈ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಾವು ಕೊಟ್ಟಂಥ ಐದು ಗ್ಯಾರಂಟಿಗಳು ಈಗ ಎರಡು ವರ್ಷ ಆಗಿದೆ ಸರ್ಕಾರ ಬಂದು, ಇನ್ನೊಂದು ತಿಂಗಳಲ್ಲಿ ಎರಡು ವರ್ಷ ಆಗುತ್ತೆ. ಚಾಚು ತಪ್ಪದೆ ಈ ಐದು ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ತಂದಿದ್ದೀವಿ. ಇಲ್ಲಿ ಭಾಳಷ್ಟು ಜನ ತಾವು ಮಹಿಳೆಯರಿದ್ದೀರ, ಹೆಚ್ಚು ಅನುಕೂಲ ಮಹಿಳೆಯರಿಗೆ ಆಗಿರುವಂಥದ್ದು ಗ್ಯಾರಂಟಿ ಅಂತ. ಈ ಗ್ಯಾರಂಟಿಯನ್ನು ಟೀಕಿಸಿದ್ದಾರೆ, ಭಾಳ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಇದನ್ನು ವಿರೋಧಿಸಿದವರು ಯಾರು ಅಂತೇಳಿ ನಾನು ಮೊದಲನೇ ವಿಧಾನಸಭಾ ಅಧಿವೇಶನದ ಮೊದಲನೇ ದಿನದಿಂದ ನಾನು ಯೋಚನೆ ಮಾಡ್ತೀನಿ, ಯಾರು ಇದನ್ನು ವಿರೋಧಿಸ್ತಾ ಇರೋದು? ಇದು ಮಾನಸಿಕವಾಗಿ ತಮ್ಮ ಪಟಬದ್ಧ ಹಿತಾಸಕ್ತಿ ಎಲ್ಲಿ ಕಳ್ಕೊಬಿಡ್ತೀವಿ ಅಂತ ಹೇಳುವಂಥ ಫ್ಯೂಡಲ್ ಮೈಂಡ್ಸೆಟ್ ಇರುವಂಥ ಕೆಲವು ಸಂಘ ಸಂಸ್ಥೆಗಳು ಮತ್ತು ರಾಜಕೀಯ ಪಕ್ಷಗಳು. ಅಧಿಕಾರದ ಹಿಡಿತ ಅವ್ರ ಕೈನಲ್ಲೇ ಇರಬೇಕು, ಯಾವತ್ತೂ ಕೂಡ ಅದು ಹಂಚ್ಕೋಬಾರ್ದು, ಯಾವತ್ತೂ ಕೂಡ ಜನಸಾಮಾನ್ಯರಿಗೆ ತಲುಪಬಾರ್ದು. ನಾವು ಹಿಡಿದು ಶೋಷಿತರನ್ನ ಇನ್ನಷ್ಟು ಶೋಷಣೆಗೆ ಒಳಗಾಗಿ ನಾವು ಶ್ರೀಮಂತರಾಗಬೇಕು ಅಂತ ಹೇಳುವಂಥ ಚಿಂತನೆ ಇದೆಯಲ್ಲ, ಈ ಚಿಂತನೆಯನ್ನ ಒಪ್ಪಿ ಪಾಲಿಸಿ ಅದರೊಂದಿಗೆ ಜೊತೆಗೆ ಕೈ ಜೋಡಿಸಿರುವಂಥ ಶಕ್ತಿಗಳು ನಮ್ಮ ಗ್ಯಾರಂಟಿಯನ್ನು ವಿರೋಧಿಸಿದಂಥವು. ಅವರು ಬಡವರ ವಿರೋಧಿಗಳು, ದಲಿತರ ವಿರೋಧಿಗಳು, ಶೋಷಿತರ ವಿರೋಧಿಗಳು, ಅಲ್ಪಸಂಖ್ಯಾತರ ವಿರೋಧಿಗಳು, ಹಿಂದುಳಿದ ವರ್ಗದ ವಿರೋಧಿಗಳು, ಬಡವರ ವಿರೋಧಿಗಳು. ಆದರೆ ನಾವು ಅದನ್ನು ಅನುಷ್ಠಾನಕ್ಕೆ ತಂದು ಈ ವಿರೋಧಿಗಳನ್ನು ಮೆಟ್ಟಾಕುವಂಥ ಕೆಲಸವನ್ನು ಮಾಡಿದ್ದೀವಿ. ಎಷ್ಟೇ ಅದನ್ನು ಟೀಕೆ ಮಾಡಿದ್ರೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಅವರ ಸಂಪುಟ ಸಭೆಯಲ್ಲಿರುವಂಥ ಎಲ್ಲ ಸಚಿವರು ಜೊತೆ ಸೇರಿ ಅನುಷ್ಠಾನಕ್ಕೆ ತಂದಿದ್ದೀವಿ. ಇವತ್ತು ವಾರ್ಷಿಕವಾಗಿ ಐವತ್ತೆರಡು ಸಾವಿರ ಕೋಟಿ ರೂಪಾಯಿಯನ್ನ ನಿಮಗೆ ಹಂಚ್ತಾ ಇದ್ದಾರಲ್ಲ ಸರ್ಕಾರ. ಹತ್ತು ಕೆ ಜಿ ಅಕ್ಕಿ, ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಪ್ರತಿ ಮಹಿಳೆಗೆ, ಉಚಿತವಾಗಿ ಬಸ್ಸು, ಉಚಿತವಾಗಿ ವಿದ್ಯುತ್ ಶಕ್ತಿ ಮತ್ತು ಮಕ್ಕಳಿಗೆ ವಿದ್ಯಾಭ್ಯಾಸ ನಡೆಸಲಿಕ್ಕೆ ವಿದ್ಯಾಭ್ಯಾಸದ ನಂತರ ಅವ್ರಿಗೆ ಕೊಡಬೇಕಾಗಿರುವಂಥ ವೇತನ, ಇದು ಯಾರಿಗೋಸ್ಕರ ಇರ್ತದೆ? ಈ ಕಾರ್ಯಕ್ರಮ ಯಾರಿಗೋಸ್ಕರ ಮಾಡ್ತಾ ಇರೋದು? ಬಡವರಿಗೋಸ್ಕರ. ಎರಡು ಸಾವಿರ ರೂಪಾಯಿಯನ್ನ ತಿಂಗಳಿಗೆ ಕೂಡಿಟ್ಟು ಇವತ್ತು ಸಣ್ಣ ಸಣ್ಣದಾಗಿ ಒಂದು ಟೆಲಿವಿಷನ್ ಇರ್ಬೋದು, ಅಥವಾ ಒಂದು ಫ್ರಿಡ್ಜ್ ಇರ್ಬೋದು, ಅಥವಾ ಮಕ್ಕಳಿಗೆ ಏನಾದ್ರು ಒಂದು ಕೊಂಡ್ಕೊಳ್ಳೋಂಥ ಕೆಲಸ ಮಹಿಳೆಯರು ಮಾಡ್ತಾ ಇದ್ದಾರಲ್ಲ, ಅವ್ರಿಗೆ ಅವರು ಧೈರ್ಯವಾಗಿ ಆರ್ಥಿಕವಾಗಿ ಸದೃಢರಾಗಬೇಕು ಅಂತ ಹೇಳುವಂಥ ನಿಟ್ಟಿನಲ್ಲಿ ಸರ್ಕಾರ ಮಾಡಿರುವಂಥ ಯೋಜನೆ. ನಮ್ಮ ಸಂವಿಧಾನದ ನಾಲ್ಕನೇ ಭಾಗದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನ ಬಹಳ ಸ್ಪಷ್ಟವಾದಂಥ ನಿರ್ದೇಶನಗಳು ಕೊಟ್ಟಿದ್ದಾರೆ. Directive principles of state policy, ಯಾವ ರೀತಿ ರಾಜ್ಯ ಅಂದರೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, ಯಾವುದೇ ಸರ್ಕಾರ ಇರ್ಬೋದು, ಕಾನೂನನ್ನು ರಚಿಸಬೇಕು, ನೀತಿಯನ್ನು ರೂಪಿಸಬೇಕು ಅಂತ ಹೇಳುವಂಥ ನಿರ್ದೇಶನಗಳನ್ನು ಕೊಟ್ಟಿದ್ದಾರೆ. ಈ ನಿರ್ದೇಶನದಲ್ಲಿ ಮುಖ್ಯವಾದಂಥ ಒಂದು ನಿರ್ದೇಶನ ಏನಂತ ಹೇಳಿದ್ರೆ, ಯಾವ ಕಾರಣಕ್ಕೂ ಕೂಡ ಸಂಪತ್ತನ್ನು ಕ್ರೋಢೀಕರಣ ಆಗಬಾರ್ದು, ಈ ದೇಶದ ಸಂಪತ್ತನ್ನು ಮೊನಾಪಲಿ ಆಗಬಾರ್ದು. ಆದರೆ ಇವತ್ತು ರಾಷ್ಟ್ರದಲ್ಲಿ ಆಗ್ತಾ ಇರುವಂಥದ್ದೇನು? ಅಂಬಾನಿ, ಅದಾನಿ. ಅಂಬಾನಿ ಮತ್ತು ಅದಾನಿ ಬಿಟ್ಟರೆ ಬೇರೆ ಯಾರೂ ಕೂಡ ಸಂಪತ್ತನ್ನು ಇವತ್ತು ಗಳಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಬಡವರು ಇನ್ನಷ್ಟು ಬಡತನಕ್ಕೆ ಹೋಗ್ತಾ ಇದ್ದಾರೆ. ಮೊನ್ನೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಒಂದು ಭಾಷಣದಲ್ಲಿ ಹೇಳ್ತಾ ಇದ್ರು, ಪ್ರಗತಿ, ನಿಜವಾದ ಪ್ರಗತಿಯನ್ನ ನಾವು ಕಾಣ್ಬೇಕಂದ್ರೆ ಶ್ರೀಮಂತರು ಮತ್ತು ಬಡವರ ಮಧ್ಯೆ ಇರುವಂಥ ಅಂತರ ಹೆಚ್ಚಾಗ್ತಾ ಇದೆಯಾ, ಕಮ್ಮಿ ಆಗ್ತಾ ಇದೆಯಾ ಅಂತ ನೋಡಿ. ಹೆಚ್ಚಾಗ್ತಾ ಇದೆಯಾ ಅಥವಾ ಕಮ್ಮಿ ಆಗ್ತಾ ಇದೆಯಾ? ಇದಕ್ಕೆ ಉತ್ತರ ನೀವೇ ಹುಡುಕಿ. ಈಗ ನಮ್ಮ ಸ್ನೇಹಿತರು ಮಾತಾಡ್ತಾ ನಮ್ಮನ್ನೆಲ್ಲ ಸ್ವಾಗತ ಮಾಡ್ತಾ ಹೇಳಿದ್ರು, ಮರದ ಮೇಲೆ ಹಲಸಿನ ಹಣ್ಣು ತನ್ನ ಹೆಂಡತಿಗೋಸ್ಕರ ಹಲಸಿನ ಹಣ್ಣು ತಗೊಳ್ಳಕ್ಕೆ ಹೋದವನ್ನ ಗುಂಡಿಟ್ಟಿದ್ದಾರೆ. ಯಾರೂ ಹೋಗಲಿಲ್ಲ. ನಾನು ಅವ್ರ ಮನೆಗೆ ಹೋದೆ, ಅವರ ಸಂಸಾರ, ಅವರ ಕುಟುಂಬಸ್ಥರನ್ನ ಭೇಟಿ ಮಾಡಿ ನನ್ನ ಕೈಯಲ್ಲಾಗಿರುವಂಥ ಆರ್ಥಿಕ ಸಹಾಯವನ್ನು ಕೊಟ್ಟು ಅವ್ರಿಗೆ ಸಂತಾವನ್ನ ಸಾಂತ್ವನನ ಹೇಳ್ಬಿಟ್ಟು ಬಂದೆ. ಆದರೆ ಯಾವುದೋ ಊರಿನಲ್ಲಿ ನಡೆದಂಥ ಘಟನೆಗೆ ಸಾವಿರಾರು ಲೆಕ್ಕದಲ್ಲಿ ಜನ ಸೇರಿಸುವಂಥ ಪ್ರಯತ್ನ ಇಲ್ಲಿ ನಡೀತದೆ. ನಮ್ಮೂರಿನಲ್ಲಿ ಪಾಪ ಅವ್ರ ಹೆಂಡತಿ ಗರ್ಭಿಣಿ, ಹೊಟ್ಟೆ ಹಸಿತಾ ಇದೆ ಅಂತೇಳಿ ಅವ್ರಿಗೆ ಒಂದು ಹಲಸಿನ ಹಣ್ಣನ್ನ ತರಕ್ಕೆ ಹೋದಂಥವನ್ನ ಗುಂಡೊಡೆದ ಸಂದರ್ಭದಲ್ಲಿ ಇವರೆಲ್ಲ ಮಾಯ, ಯಾರೂ ಬರಲಿಲ್ಲ. ಯಾವ ಜನಪ್ರತಿನಿಧಿ, ಯಾವ ಪಕ್ಷದವರು ಕೂಡ ಆ ಬಡವರ ಮನೆಗಾಗ್ಲಿ, ಆ ಬಡವರ ಸಾವಿಗಾಗ್ಲಿ, ಅವ್ರಿಗೆ ಸಾಂತ್ವನ ಹೇಳಕ್ಕಾಗ್ಲಿ, ಅವ್ರಿಗೆ ಶೋಕಾಚರಣೆ ಮಾಡ್ಲಿಕ್ಕಾಗ್ಲಿ ಬರಲಿಲ್ಲ. ಗೊತ್ತಾಯ್ತಾ? ನಾನು ಅವರಿದ್ದಂಥ ಎರಡೂ ಮನೆಗಳಿಗೆ, ಅವರಿಲ್ಲಿ ಕಾಲೋನಿಯಲ್ಲಿ ನಮ್ಮ ಗಪ್ಪು ಅವರಿದ್ದಾರಲ್ಲ, ಯಾವ ಕಾಲೋನಿ ಅದು? ಬಸವನಹಳ್ಳಿ. ಅಲ್ಲಿ ಅವರು ಹೋಗಿ ಅವರ ತಂದೆ ತಾಯಿ ಮಕ್ಕಳ ಅಲ್ಲ ತಾಯಿ ಹೆಂಡತಿಯನ್ನ ಭೇಟಿ ಮಾಡಿ ಅವ್ರಿಗೆ ಹಣದ ನೆರವನ್ನು ಕೊಟ್ಟು ಬಂದೆ. ಇದು ಆ ಹಣದಿಂದ ಅವರ ಜೀವನ ಸುಧಾರಣೆ ಆಗ್ಬಿಡ್ತದೆ ಅಂತಲ್ಲ ಅದರ ಅರ್ಥ. ಆದರೆ ಬಡವರಿಗೆ ಸಮಸ್ಯೆ ಆದಂಥ ಸಂದರ್ಭದಲ್ಲಿ, ದಲಿತರಿಗೆ ಸದ ಸಮಸ್ಯೆ ಆದಂಥ ಸಂದರ್ಭದಲ್ಲಿ ಅವರೊಂದಿಗೆ ನಿಲ್ತೇನೆ ಅಂತ ಹೇಳುವಂಥ ಒಂದು ದಿಟ್ಟ ನಿಲುವಿದೆಯಲ್ಲ, ಅದಕ್ಕೆ ಬದ್ಧನಾಗಿ ಆ ಕೆಲಸವನ್ನು ಮಾಡಿದ್ದೆ.
ದೊಡ್ಡ ದೊಡ್ಡ ಭಾಷಣವನ್ನು ಮಾಡುವಂಥವ್ರು, ಘೋಷಣೆಗಳನ್ನು ಕೂಗುವಂಥವ್ರು, ಮನಸೋ ಇಚ್ಛೆ ಭಾಷೆ ಬಳಸುವಂಥವ್ರು ಯಾರೂ ಕೂಡ ಇರಲಿಲ್ಲ, ಕಾಣೆ ಆಗ್ಬಿಟ್ಟಿದ್ರು. ಏನು ಪರಶುರಾಮ್ ಮಡಿಕೇರಿನಲ್ಲಿ ಸೇರ್ತಾರಲ್ಲ, ಎಲ್ಲೋದ್ರು ಇವರೆಲ್ಲ? ಇದು ಸಣ್ಣ ಉದಾಹರಣೆ. ಮೊನ್ನೆ ಒಂದು ವಿಡಿಯೋ ನೋಡ್ತಾ ಇದ್ದೆ, ಎರಡು ಚಿತ್ರಗಳನ್ನು ಬಿಟ್ಟು ಒಬ್ಬ ಕೇಂದ್ರದ ಸಚಿವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿತ್ರವನ್ನ, ಬಸವಣ್ಣ ಅವರ ಚಿತ್ರವನ್ನ, ವಾಲ್ಮೀಕಿ ಅವರ ಚಿತ್ರವನ್ನ ತೆಗೆದಾಕ್ತಾರೆ. ಇವತ್ತು ಕೂಡ ಎರಡು ಸಾವಿರದ ಇಪ್ಪತ್ತ ಐದನೇ ಇಸ್ವಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತಹ ಸಂವಿಧಾನವನ್ನೇ ಓದಿ ಆ ಸಂವಿಧಾನ ಅಡಿಯಲ್ಲೇ ಮಂತ್ರಿ ಪದವಿಯನ್ನು ಪಡೆದು ಇವತ್ತು ಅದನ್ನು ಪಡೆದಂಥ ಆ ಮಹಾನ್ ಚೇತನನಿಗೆ ಅವರ ಚಿತ್ರ ಇಡೋಕೆ ಕೂಡ ಅವರು ಸರಿ ಒಪ್ಪಲ್ಲ. ಇದು ಮಾನಸಿಕವಾಗಿ ಇರುವಂಥ ರೋಗ ಅಂತ ನಾನು ಹೇಳೋದು, ಮಾನಸಿಕ ರೋಗ ಇದು. ಆದರೆ ಈ ರೋಗಿಗಳು ಬಹಳ ದೊಡ್ಡ ಸಂಖ್ಯೆಯಲ್ಲಿದ್ದಾರೆ ದೇಶದಲ್ಲಿ. ಅವ್ರ ವಿರುದ್ಧ ಹೋರಾಟ ನಿರಂತರವಾಗಿ ನಡೀಬೇಕು. ಬರೀ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಚಿತ್ರಕ್ಕೆ ಒಂದು ಗೌರವವನ್ನು ಸಲ್ಲಿಸಿ ಮಾಲಾರ್ಪಣೆ ಮಾಡಿದ್ರೆ ಸಾಲದು. ನಮ್ಮ ಹಕ್ಕುಗಳೇನು, ಸಂವಿಧಾನ ಏನು ಹೇಳ್ತದೆ ಇದನ್ನು ತಿಳ್ಕೊಬೇಕು. ಸಾವಿರದ ಒಂಬೈನೂರ ಇಪ್ಪತ್ತನೇ ಇಸ್ವಿನಲ್ಲಿ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ನಲ್ಲಿ ಮತ್ತು ಕೊಲಂಬಿಯಾ ಯೂನಿವರ್ಸಿಟಿ ಅರ್ಥಶಾಸ್ತ್ರ ತಜ್ಞ ಅವತ್ತು ಅದನ್ನು ಓದಿ ಪದವಿಯನ್ನು ಪಡೆದಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್. ನೂರು ವರ್ಷದ ಹಿಂದೆ ಯಾವ ರೀತಿಯಾದಂಥ ವಾತಾವರಣ ಇದ್ದಿರ್ಬೋದು ಈ ದೇಶದಲ್ಲಿ ಅಂತ ನಾವು ಬಹುಶಃ ಊಹೆ ಕೂಡ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ಸಂದರ್ಭದಲ್ಲಿ ಅಷ್ಟು ಎತ್ತರಕ್ಕೆ ವಿದ್ಯಾಭ್ಯಾಸವನ್ನು ಮಾಡಿ ನಮಗೆಲ್ಲ ಏನನ್ನು ಹೇಳ್ಕೊಟ್ರಂದ್ರೆ, ನೀವು ಸಮಾಜದಲ್ಲಿ ಏನಾರೇ ಬದಲಾವಣೆಯನ್ನು ತರಬೇಕಾದ್ರೆ ವಿದ್ಯಾವಂತರಾಗಬೇಕು, ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಮಾಡಿಸ್ಬೇಕು, ನಾವೆಲ್ಲ ಕೂಡ ವಿದ್ಯಾವಂತರಾಗಬೇಕು. ಅಂದರೆ ಪದವಿ ಪಡೆದ್ರೆ ಪಡಿಬೇಕು ಅಂತಲ್ಲ ಅದರ ಅರ್ಥ, ಅರಿವಿಕೆಯನ್ನು ಮೂಡಿಸ್ಕೋಬೇಕು. ನಮಗೆ ಶಕ್ತಿ ಬರಬೇಕಂದ್ರೆ ಸಂವಿಧಾನದಲ್ಲಿರುವಂಥ ಹಕ್ಕುಗಳೇನು, ಸರ್ಕಾರಗಳಲ್ಲಿ ನಿಮಗೆ ಕೊಡಬೇಕಾಗಿರುವಂಥ ನೀತಿಗಳೇನು, ನಿಮ್ಮ ವಿರುದ್ಧ ಇರುವಂಥ ಈ ಪಟಬದ್ಧ ಹಿತಾಸಕ್ತಿಗಳು ಯಾವ ರೀತಿಯಾಗಿ ಅವರ ಚಿಂತನೆ, ಯಾವ ರೀತಿ ಅವರ ವರ್ತನೆ, ಇದನ್ನು ನೀವು ತಿಳ್ಕೋಬೇಕು. ಇಷ್ಟು ತಿಳ್ಕೊಂಡ್ರೆ ಖಂಡಿತವಾಗಿ ಸಮಾಜದಲ್ಲಿ ಮತ್ತೆ ಸಮಾನತೆಯನ್ನು ನಾವು ಒಂದಲ್ಲ ಒಂದು ದಿವಸ ಸ್ಥಾಪಿಸ್ಬೋದು ಅಂತ ಹೇಳುವಂಥ ವಿಶ್ವಾಸ ನನಗಿದೆ. ಅದರಿಂದ ತಮ್ಮಲ್ಲಿ ನಾನು ಹೆಚ್ಚಾಗಿ ಮಾತಾಡೋಕೆ ಹೋಗೋದಿಲ್ಲ. ತಾವೆಲ್ಲ ಪ್ರಜ್ಞಾವಂತರಾಗಬೇಕು, ಬುದ್ಧಿವಂತರಾಗಬೇಕು, ತಿಳ್ಕೋಬೇಕು ಯಾರು ಏನು ಮಾಡ್ತಾರೆ, ದಾರಿ ತಪ್ಪಿಸ್ತಾರೆ ಯಾವ ರೀತಿ ಅಂತೇಳಿ. ಯಾವ ಕಾಡಿನಲ್ಲಿರುವಂಥ ಜನರನ್ನು ಕಾಡಿನಲ್ಲೇ ಉಳಿಬೇಕು ಅಂತ ಉಳಿಸ್ಬೇಕು ಅಂತ ಹೇಳುವಂಥ ಒಂದು ಚಿಂತನೆ ಇದೆಯಲ್ಲ, ಅವ್ರು ಒಳಗಡೆ ಹೋಗ್ತಾರೆ ಕಾಡೊಳಗಡೆ.
ಒಳಗೆ ಹೋಗಿ ಅವ್ರಿಗೆ ದಾರಿ ತಪ್ಪಿಸೋಂಥ ಕೆಲಸ ಮಾಡ್ತಾರೆ, ವಿಷ ತುಂಬ್ತಾರೆ, ದ್ವೇಷ ತುಂಬ್ತಾರೆ, ಸಮಾಜವನ್ನು ಒಡೆಯುವಂಥ ಪ್ರಯತ್ನ ಮಾಡ್ತಾರೆ. ಇದೆಲ್ಲವನ್ನ ವಿರೋಧಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟು ಜವಾಹರ್ಲಾಲ್ ನೆಹರು ಅವರ ಸರ್ಕಾರದಲ್ಲಿ ಕಾನೂನು ಸಚಿವರಾಗಿದ್ದರು. ಕಾಂಗ್ರೆಸ್ ಪಕ್ಷದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಚುನಾವಣೆಯಲ್ಲಿ ಸೋಲಿಸಿದ್ರು ಅಂತ ಹೇಳಿ ಆರೋಪ ಮಾಡ್ತಾರೆ. ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಅದೇ ದಾಖಲೆಗಳನ್ನು ಹುಡುಕಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಕೈ ಬರಹದಲ್ಲಿ ಬರೆದ ಪತ್ರವನ್ನು ಓದಿದ್ದಾರೆ ಸಂಸತ್ತಿನಲ್ಲಿ, ಲೋಕ ವಿಧ ರಾಜ್ಯಸಭೆಯಲ್ಲಿ. Veer Savarkar made a conspiracy to defeat me in the Lok Sabha elections ಅಂತ ಹೇಳಿ ಯಾರು ಬರೆದಿರೋದು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಏನಾದ್ರ ಅರ್ಥ? ವೀರ್ ಸಾವರ್ಕರ್ ಯಾರು? ವೀರ್ ಸಾವರ್ಕರ್ ಚಿಂತನೆ ಯಾವುದು? ಇವತ್ತು ಆ ಚಿಂತನೆಯನ್ನ ಪಾಲಿಸ್ತಾ ಇರೋರು ಯಾರು? ಸೊ ಮತ್ತೆ ಸೋಲಿಸಿರೋದು ಅವರು, ಸೋಲ್ಸಕ್ಕೆ ಷಡ್ಯಂತ್ರ ರೂಪಿಸಿರೋದು ಅವರು. ಚಿತ್ರಗಳನ್ನು ತೆಗೆದು ಸಂವಿಧಾನದ ಪದವಿಯನ್ನ ಪಡ್ಕೊಂಡು ಚಿತ್ರಗಳನ್ನು ತೆಗೆದು ಹೊರಗೆ ಬಿಸಾಕ್ತಾ ಇರೋರು ಅವರು. ಆರೋಪ ನಮ್ಮ ಮೇಲೆ. ಇವತ್ತು ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ರಾಷ್ಟ್ರದ ಅಧ್ಯಕ್ಷರಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ನಾವು ಆಯ್ಕೆ ಮಾಡಬೇಕಾದ್ರೆ ಕಾಂಗ್ರೆಸ್ ಪಕ್ಷದವರು, ಅದು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆಗೆ ಕೊಟ್ಟಿರುವಂಥ ಗೌರವ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದರಿಂದ ಇಲ್ಲಿ ಸೇರಿರುವಂಥ ತಮಗೆಲ್ಲರಿಗೂ ಕೂಡ ನಾನು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನದ ಶುಭಾಶಯಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ನಿಮಗೆಲ್ಲರಿಗೂ ಕೂಡ ಇವತ್ತು ತಾವು ಕಾಲ್ನಡಿಗೆಯಲ್ಲಿ ಗೋಣಿಕೊಪ್ಪದಿಂದ ಇಲ್ಲಿವರೆಗೂ ಬಂದು ಈ ಆಚರಣೆಯನ್ನು ಮಾಡ್ತಾ ಇದ್ದೀರಿ, ಜಾಗೃತಿಯನ್ನು ಮೂಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಾ. ನನ್ನ ಮತ್ತು ನಮ್ಮ ಮೌರ್ಯ ಇವರು, ನಂದಕುಮಾರ್ ಅವರು, ಇವರೆಲ್ಲರೂ ಕೂಡ ಮಾತಾಡಲಿಕ್ಕೆ ಒಂದು ವೇದಿಕೆಯನ್ನು ಕೂಡ ಮಾಡಿಕೊಟ್ಟಿದ್ದೀರಾ. ಇಂಥ ಈ ವಿಚಾರಗಳನ್ನು ಭಾಳ ಪ್ರಸ್ತುತ ಈ ಹೋರಾಟದಲ್ಲಿ ನಿಮ್ಮೊಂದಿಗೆ ನಾನಿದ್ದೇನೆ. ಬಾಬಾ ಸಾಹೇಬ್ ಅಂಬೇಡ್ಕರ ಬಹುದೊಡ್ಡ ಭಕ್ತಾದಿಗಳಲ್ಲೂ ನಾನು ಕೂಡ ಒಬ್ಬ ಅಂತ ಹೇಳುವಂಥ ಮಾತನ್ನು ಕೂಡ ತಮಗೆ ಹೇಳ್ತಾ, ಇವತ್ತು ಅವರ ಚಿಂತನೆಯನ್ನು ಮುಂದೆತ್ಕೊಂಡು ಹೋದರೆ ಮಾತ್ರ ನಮಗೆ ಉಳಿಗಾಲ. ಪರಶುರಾಮ ಅವರು ಅಂಬೇಡ್ಕರ್ ಭವನ ವಿರಾಜಪೇಟೆಯಲ್ಲಿ ಬಗ್ಗೆ ಉಲ್ಲೇಖ ಮಾಡಿದ್ರು. ಅದು ಭಾಳ ಆ ಕಟ್ಟಡ ಪೂರ್ಣನೆಗೊಳ್ಳಿಲ್ಲ ಅಂತ ನಾನು ಆರೋಪ ಮಾಡೋಕೆ ಹೋಗೋದಿಲ್ಲ. ಆದರೆ ತಾವುಗಳು ಚಿಂತನೆ ಮಾಡಬೇಕು, ಯಾಕೆ ಪೂರ್ಣಗೊಳ್ಳಿಲ್ಲ, ಯಾಕೆ ಪೂರೈಸ್ಲಿಕ್ಕೆ ಇವ್ರ ಕೈನಲ್ಲಿ ಆಗಲಿಲ್ಲ? ಹತ್ತು ವರ್ಷ ಒಂದು ಭವನ ನಿರ್ಮಾಣಕ್ಕೆ ಬೇಕಾ?
ಇವತ್ತು ನಾನು ಆಯ್ಕೆಯಾಗಿ ಬಂದು ಆ ಭವನವನ್ನು ಪೂರೈಸಿ ಅದರ ಉದ್ಘಾಟನಾ ಸಮಾರಂಭದಲ್ಲಿ ಕೊಡಗಿನಲ್ಲೇ ಮೊದಲನೆಯ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಅನಾವರಣ ಮಾಡುವಂಥದ್ದು ಅನಿವಾರ್ಯತೆ ಇತ್ತಾ? ಆದರೆ ಇವತ್ತು ಅದು ಮಾಡಬೇಕಾಯ್ತು. ಆದರೆ ಇಷ್ಟು ವರ್ಷ ಯಾಕಾಗಿಲ್ಲ? ಇದಕ್ಕೆ ಕಾರಣಗಳೇನು? ಸ್ವಾತಂತ್ರ್ಯ ಬಂದು ನಮಗೆ ಎಪ್ಪತ್ತ ಎಂಟು ವರ್ಷ ಆಗ್ತದೆ. ಒಂದು ಇಡೀ ಜಿಲ್ಲೆನಲ್ಲಿ ನಮಗೆ ಸಂವಿಧಾನವನ್ನು ಬರೆದು ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಮೂಲಭೂತ ಹಕ್ಕಾಗಿ ಕೊಟ್ಟು ನಾವೆಲ್ಲ ಇಲ್ಲಿ ಈ ರೀತಿ ಸೇರುವಂತೆ, ಭಾಷಣ ಮಾಡುವಂತೆ, ಯಾವುದೇ ಭಯವಿಲ್ಲದೆ, ಭೀತಿ ಇಲ್ಲದೆ, ಎದೆ ಮುಟ್ಟಿ ಎದೆ ತಟ್ಟಿ ತಲೆ ಎತ್ತಿ ನಡೆಯುವಂತೆ ಮಾಡಿರುವಂಥ ಬಾಬಾ ಸಾಹೇಬ್ ಅವರ ಮೊದಲನೆಯ ಪುತ್ಥಳಿಯನ್ನು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿನಲ್ಲಿ ನಾವು ಅನಾವರಣಗೊಳಿಸ್ಬೇಕಾಯ್ತು. ಏನು ನಂದಕುಮಾರ್ ಅವರು ಸೋಮವಾರಪೇಟೆನಲ್ಲಿ ಏನೋ ಇದೆ ಅಂತ ಹೇಳಿದರೆ ನಾನು ನೋಡಿಲ್ಲ. ಆದರೆ ಸರ್ಕಾರಿ ಮಟ್ಟದಲ್ಲಿ, ಸರ್ಕಾರ ಮಟ್ಟದಲ್ಲಿ ಇದೇ ಮೊದಲನೇದು ಅಂತ ನಾನು ಮೊದಲನೇದು. ಆದರೆ ಇದು ಯಾಕೆ ಹೇಳ್ತಾ ಇದ್ದೀನಿ ನಿಮಗೆ ಅಂತ ಹೇಳಿದ್ರೆ, ಈ ಒಂದು ಚಿಂತನೆಯನ್ನು ಬದಲಾಯಿಸಿ ನಮಗೆಲ್ಲರಿಗೂ ಕೂಡ ಸಮಾನ ಸಮಾಜದ ನಿರ್ಮಾಣದ ಕಡೆ ಕರೆಯೊಯ್ಯುವಂಥ ದೊಡ್ಡ ಜವಾಬ್ದಾರಿಯನ್ನು ನಾನು ವಹಿಸ್ಕೊಂಡಿದ್ದೇನೆ. ಆ ಕೆಲಸವನ್ನು ಖಂಡಿತವಾಗಿ ಮಾಡೇ ಮಾಡ್ತೇನೆ. ತಮ್ಮೆಲ್ಲರ ಸಹಕಾರ, ಪ್ರೀತಿ, ವಿಶ್ವಾಸ ಇದೇ ರೀತಿ ಇರಲಿ ಅಂತ ಹೇಳಿ ನಾನು ಕೇಳಿಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ. ಜನ ಬೆಂಬಲ ಇದ್ದರೆ ಏನೇನು ಬೇಕಾದ್ರೆ ಸಾಧಿಸ್ಬೋದು. ನಮ್ಮೆಲ್ಲರ ಬೆಂಬಲ, ಸಹಕಾರ, ಪ್ರೀತಿ, ವಿಶ್ವಾಸ, ಹಿರಿಯರ ಆಶೀರ್ವಾದ ನನ್ನ ಮೇಲೆ ಇರಲಿ, ನನ್ನೊಂದಿಗೆ ಇರಲಿ, ನಿಮ್ಮೊಂದಿಗೆ ನಾನು ಇರ್ತೇನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆಯನ್ನು ಸ್ಥಾಪಿಸಿನೇ ಮುಗಿಸೋಣ ಅಂತ ಹೇಳುವಂಥ ಮಾತನ್ನು ಹೇಳಿ ತಮಗೆಲ್ಲರಿಗೂ ಕೂಡ ಮತ್ತೊಮ್ಮೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನದ ಶುಭಾಶಯಗಳನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ನನಗೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.